ನಾನು ನಮ್ಮ ಅಣ್ಣ ಔಷಧಿ ಹೊಡಿಕ್ ಬಂದಿದ್ದು. ಆಲೆ ನಮ್ಮ ಅಣ್ಣ ಔಷಧಿ ಹೊಡಿತಾವನೆ. ಎಲ್ಲ ಬೆರ್ಸಿ ಔಷಧಿ ಎಲ್ಲ ಹೊಡೆದಾಗಿರ್ಬೇಕು. ಈಗ ನಾನು ಕೆಳಕ್ಕೆ ಹೋಯ್ತಾ ಇದ್ದೀನಿ. ನಮ್ಮಲ್ಲಿ ಜೊಂಡು ಮತ್ತು ಮುರಳಿ ಅಂಬು ಜಾಸ್ತಿ ಇತ್ತು, ಅದಕ್ಕೋಸ್ಕರ ಔಷಧಿ ಎಲ್ಲನೂ ಬೆರೆಸಿ ಅಣ್ಣ ಆಗಲೇ ಅರ್ಧ ಹೊಡೆದೇ ಬಿಟ್ಟದೆ. ಎಲ್ಲಿದ್ದದೋ ಗೊತ್ತಿಲ್ಲ, ಕೆಳಕ್ಕೆ ಹೋಯ್ತಾ ಇದ್ದೀನಿ. ಇದೇ ನಮ್ಮ ಕಬ್ಬು. ಪರ್ತಲೊಮ್ಮೆ ಬನ್ನಿ. ಎಲ್ಲ ಮುರಳಿ ಎಲ್ಲ ತಲೆ ಎಲ್ಲ ಬಾಕಂದೆಲ್ಲ ಸಾಯೋದು. ಎಲ್ಲ ಅಲ್ಲೇ ಮುನಿಕೊಬಿಟ್ಟವೆ. ಎಲ್ಲ ಸ್ವಲ್ಪ ಇರಂಗದೆ ಔಷಧಿ, ಎಲ್ಲ ಖಾಲಿ ಆಗವೆ. ಮೊನ್ನೆ ಹಂಗೆ ಕಬ್ಬು ಗದೆ ಹೋಗ್ತಾ. ಆಯ್ತದ ಪಾಠ?
ಹ್ಞೂ ಹ್ಞೂ
ಪಾಠ ಆಯ್ತಾ? ಚಾರ್ಜರ್ ಕಮ್ಮಿ ಇರೋಂಗದ?
ಏನ?
ಚಾರ್ಜರ್ ಕಮ್ಮಿ ಇರೋಂಗದ?
ಯಾರ್ದು ನಾನು ಇಲ್ಲಿ ಎರಡು ಮನೆ ಹಾಕೊಂಡ್ಬಂದೆ.
ಒಂದೇ ಪಟ್ಟಿ ಹೊಡಿತಾ ಇದೆಯಾ?
ಹ್ಞೂ.
ಆವಾಗ ಚಾರ್ಜರ್ ಹಾಕಿದಂತಲ್ಲ.
ಹಾಕ್ಬಿಟ್ಟು ಬಂದೆ, ಔಷಧಿನೇ ಹಾಕಿದ್ದು. ಎಷ್ಟು ಕೆಳಗೆ ಎಡಪತಿಯಲ್ಲಿ ಇರೋದು?
ಹ್ಞೂ, ಕೆಳಗೆ ಎರಡು ಪಾತಿ. ಸಾಕಷ್ಟಿಗೆ.
ಈಗ ಅದೊಂದು ಪಾತಿ ಕಾಯ್ತದೆ.
ಯಾಕೆ?
ಇನ್ನೊಂದು ಡ್ರಮ್ ಹೊಡಿಬೇಕಷ್ಟೆ.
ಇದೇ ಕುನ?
ಹ್ಞೂ, ಯಾಕೆ ಸುಮ್ಮನಲ್ಲ ಮರ್ಗಂಟ.
ಅದು ಲಾಸ್ಟ್ ಮರ.
ಲಾಸ್ಟು ಅವೆರಡು ಪಾತಿ ಬಿಟ್ಬಿಟ್ಟು.
ಎರಡು ಪಾತಿ ಬಿಟ್ಬಿಟ್ಟೆ.
ಮಗಿಲ.
ಬದಿ ಬರ್ತದ.
ಬದಿ ಇತ್ತು, ಹೋಯ್ತದೆ ಜಲ್ದಿ.
ಕಬ್ಬಿನ ಗದ್ದೆ ಮುರಿ ಹೊಡೆದು ಇಪ್ಪತ್ತು ದಿವಸ ಆಗಿದ್ಮೇಲೆ ಕಳೆ ಔಷಧಿ ಹೊಡೆದಿದ್ದೀನಿ.